ರಾಜ್ಯಾದ್ಯಂತ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇದೆ. ಕೆಲವು ಜಿಲ್ಲೆಗಳಲ್ಲಿ ಮಳೆ ಅಲರ್ಟನ್ನು ಕೂಡ ಹವಾಮಾನ ಇಲಾಖೆ ನೀಡ್ತಾ ಇದೆ. ಕಳೆದ ವಾರ, ಕಳೆದ ಒಂದು ತಿಂಗಳಿಂದನೂ ಕೂಡ ಕರಾವಳಿ ಕರ್ನಾಟಕದಲ್ಲಿ ರೆಡ್ ಅಲರ್ಟ್ ಇತ್ತು, ಆರೆಂಜ್ ಅಲರ್ಟ್ ಇತ್ತು, ಈಗ ಯೆಲ್ಲೋ ಅಲರ್ಟ್ಗೆ ಬಂದು ನಿಂತಿದೆ. ಈ ವಾರ ರಾಜ್ಯದ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ ರೀತಿಯಾದಂಥ ಮಳೆ ಇದೆ, ಮಳೆ ಅಲರ್ಟ್ ಏನಾದರೂ ಹವಾಮಾನ ಇಲಾಖೆ ಕೊಟ್ಟಿದೆಯಾ? ಉತ್ತರ ಕರ್ನಾಟಕದಲ್ಲಿ ಕಳೆದ 2-3 ದಿನಗಳಿಂದ ಭಾರಿ ಮಳೆ ಏನು ಆಗ್ತಾ ಇದೆ. ಅಲ್ಲಿ ಅಲರ್ಟ್ ಕೂಡ 2-3 ದಿನಗಳಿಂದ ಇತ್ತು, ಹವಾಮಾನ ಇಲಾಖೆ ಕೊಟ್ಟಿತ್ತು. ಸೊ ಈ ವಾರ ಯಾವ ಜಿಲ್ಲೆಗಳಿಗೆ ಅಲರ್ಟನ್ನು ಕೊಟ್ಟಿದ್ದಾರೆ, ಯಾವ ಜಿಲ್ಲೆಗಳಿಗೆ ಸಾಧಾರಣವಾದಂಥ ಮಳೆ ಇರುತ್ತೆ, ಮತ್ತು ಬೆಂಗಳೂರಲ್ಲಿ ಏನಾದರೂ ಮಳೆ ಅಲರ್ಟ್ ಏನಾದರೂ ಕೊಟ್ಟಿದ್ದಾರಾ, ಭಾರಿ ಮಳೆ ಏನಾದರೂ ಆಗುತ್ತಾ ಅಥವಾ ಸಾಧಾರಣ ಮಳೆ ಇರುತ್ತಾ, ಇವುಗಳೆಲ್ಲ ಮಾಹಿತಿಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಆ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ ಅಂತೇಳಿ ಭಾವಿಸಿದ್ದೇನೆ. ಮೊದಲನೇದಾಗಿ ಕರಾವಳಿ ಕರ್ನಾಟಕದಲ್ಲಿ ಕಳೆದ ಒಂದು ತಿಂಗಳಿಂದನೂ ಕೂಡ ಭಾರಿ ಮಳೆ ಆಗ್ತಾ ಇತ್ತು. ಆ ಮಳೆ ಮುಂದುವರೆದಿದೆ. ಈ ಹಿಂದೆ ರೆಡ್ ಅಲರ್ಟ್ ಇತ್ತು, ಭೂಕುಸಿತ ಆಗ್ತಾ ಇತ್ತು, ಸಾಕಷ್ಟು ಅನಾಹುತಗಳೆಲ್ಲ ಆಗಿದ್ವು. ಆರೆಂಜ್ ಅಲರ್ಟ್ ಕಳೆದ 2 ದಿನಗಳ ಹಿಂದೆ ಇತ್ತು. ಈಗ ಆರೆಂಜ್ ಅಲರ್ಟ್ ಇಲ್ಲ, ರೆಡ್ ಅಲರ್ಟ್ ಇಲ್ಲ. ಕರಾವಳಿ ಕರ್ನಾಟಕದ ಭಾಗದ 3 ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ಸೊ ಇವತ್ತು ಯೆಲ್ಲೋ ಅಲರ್ಟ್ ಇರುತ್ತೆ, ನಾಳೆನೂ ಕೂಡ ಯೆಲ್ಲೋ ಅಲರ್ಟ್ ಇರುತ್ತೆ. ಹೀಗೆ ಸೆಪ್ಟೆಂಬರ್ 7ನೇ ತಾರೀಕು, 8ನೇ ತಾರೀಕುವರೆಗೂ ಕೂಡ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ಯಾವ್ಯಾವ ಜಿಲ್ಲೆಗಳು ಅಂತ ನೋಡೋದಾದರೆ ಕರಾವಳಿ ಕರ್ನಾಟಕ ಭಾಗದಲ್ಲಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ಉತ್ತರ ಕನ್ನಡ, ಈ 3 ಜಿಲ್ಲೆಗಳಿಗೂ ಕೂಡ ಇವತ್ತಿನಿಂದ ನಾಳೆ ಸೆಪ್ಟೆಂಬರ್ 5, ಸೆಪ್ಟೆಂಬರ್ 6, ಸೆಪ್ಟೆಂಬರ್ 7 ಮತ್ತು ಸೆಪ್ಟೆಂಬರ್ 8, ಈ ಸೆಪ್ಟೆಂಬರ್ 8ರವರೆಗೂ ಕೂಡ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ನಾಳೆ ಒಂದು ಜಿಲ್ಲೆಗೆ ಮಾತ್ರ, ಅಂದರೆ ನಿಮಗೆ ಉಡುಪಿಯಲ್ಲಿ ಯೆಲ್ಲೋ ಅಲರ್ಟ್ ಏನು ಘೋಷಣೆ ಮಾಡಿಲ್ಲ. ಇದು ಹೊರತುಪಡಿಸಿದಂತೆ ಉಡುಪಿ ಜಿಲ್ಲೆಯಲ್ಲೇ ಸೆಪ್ಟೆಂಬರ್ 7ನೇ ತಾರೀಕು ಮತ್ತು ಸೆಪ್ಟೆಂಬರ್ 8ನೇ ತಾರೀಕು ಯಾವುದೇ ರೀತಿಯಾದಂಥ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿಲ್ಲ. ಇನ್ನು ಇದು ಹೊರತುಪಡಿಸಿದಂತೆ ದಕ್ಷಿಣ ಕನ್ನಡದಲ್ಲಿ ಏನಾದರೂ ಆ ರೀತಿ ಮಳೆ ಏನು ಇದೆಯಾ ಅಂತ ನೋಡಿದ್ರೆ ಖಂಡಿತವಾಗಿ ಕೂಡ ಸೆಪ್ಟೆಂಬರ್ 8ರವರೆಗಿದೆ. ಅದೇ ರೀತಿಯಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ ಸೆಪ್ಟೆಂಬರ್ 8ರವರೆಗೂ ಕೂಡ ಮಳೆ ಇದೆ, ಯೆಲ್ಲೋ ಅಲರ್ಟ್ ಘೋಷಣೆಯನ್ನು ಕೂಡ ಮಾಡಿದೆ. ಉಡುಪಿಯಲ್ಲಿ 2 ದಿನಗಳ ಮಾತ್ರ, ಅಂದರೆ ನಿಮಗೆ ಇವತ್ತು ಯೆಲ್ಲೋ ಅಲರ್ಟ್ ಇದೆ, ನಾಳೆ ಯೆಲ್ಲೋ ಅಲರ್ಟ್ ಇಲ್ಲ. ಸೆಪ್ಟೆಂಬರ್ 5ನೇ ತಾರೀಕು ಯೆಲ್ಲೋ ಅಲರ್ಟ್ ಇದೆ, ಸೆಪ್ಟೆಂಬರ್ 6ನೇ ತಾರೀಕಿದೆ. 7ನೇ ತಾರೀಕು ಮತ್ತು 8ನೇ ತಾರೀಕು ಉಡುಪಿ ಜಿಲ್ಲೆಯಲ್ಲಿ ಮಳೆ ಆಗತ್ತೆ, ಆದರೆ ಯೆಲ್ಲೋ ಅಲರ್ಟ್ ಇಲ್ಲ ಅನ್ನೋದನ್ನು ಹವಾಮಾನ ಇಲಾಖೆ ಘೋಷಣೆಯನ್ನು ಮಾಡಿದೆ. ಇದೇ ರೀತಿಯಾಗಿ ನಾರ್ತ್ ಇಂಟೀರಿಯರ್ ಕರ್ನಾಟಕ ಅಂದರೆ ಉತ್ತರ ಒಳನಾಡು ಭಾಗದಲ್ಲೂ ಕೂಡ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಬೀದರಲ್ಲಿ ಮಳೆ ಆಗಿತ್ತು, ನಿನ್ನೆ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆಯನ್ನು ಮಾಡಿದರು. ಸೊ ಅದು ಮುಂದುವರೆದಿದೆ.
ರಜೆಯನ್ನು ಘೋಷಣೆ ಮಾಡಿಲ್ಲ. ಇವತ್ತು ಯೆಲ್ಲೋ ಅಲರ್ಟ್ ಇದೆ, ನಾಳೆನೂ ಕೂಡ ಯೆಲ್ಲೋ ಅಲರ್ಟ್ ಇರುತ್ತೆ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಕಳೆದ ವಾರದ ಅಪ್ಡೇಟನ್ನು ನೋಡಿದಾಗ ಇವತ್ತಿನವರೆಗೂ ಯೆಲ್ಲೋ ಅಲರ್ಟ್ ಇರುತ್ತೆ, ಮಳೆ ಭಾರಿ ಮಳೆ ಆಗುತ್ತೆ, ನಾಳೆಯಿಂದ ಮಳೆ ಅಲರ್ಟ್ ಇದ್ದಿದ್ದಿಲ್ಲ. ಆದರೆ ಹವಾಮಾನ ಇಲಾಖೆ ಈಗಷ್ಟೇ ಮಾಹಿತಿಯನ್ನು ಕೊಟ್ಟಿರೋದು, ಅದನ್ನು ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಬೀದರ್ ಜಿಲ್ಲೆಯಲ್ಲಿ ನಾಳೆ ಕೂಡ ಯೆಲ್ಲೋ ಅಲರ್ಟ್ ಇರುತ್ತೆ, ಅಂದರೆ ಭಾರಿ ಮಳೆ ಆಗುತ್ತೆ ಅಂತಲೂ ಕೂಡ ಮಾಹಿತಿ ಇರೋದು. ಇದು ಹೊರತುಪಡಿಸಿದಂತೆ ಕಲಬುರಗಿ ಭಾಗ, ಪಕ್ಕದಲ್ಲಿರುವಂಥ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಅಲರ್ಟ್ ಇದೆ, ನಾಳೆ ಕೂಡ ಯೆಲ್ಲೋ ಅಲರ್ಟ್ ಇರುತ್ತೆ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಉತ್ತರ ಕರ್ನಾಟಕದ ಉತ್ತರ ಒಳನಾಡಿನ ಭಾಗದಲ್ಲಿರುವಂಥ ಜಿಲ್ಲೆಗಳು. ಉಳಿದಂಥ ಜಿಲ್ಲೆಗಳಲ್ಲಿ ಮಳೆ ಆಗಲ್ವಾ ಅಂದರೆ ಖಂಡಿತವಾಗಿ ಕೂಡ ಮಳೆ ಆಗತ್ತೆ, ಆದರೆ ಯಾವುದೇ ರೀತಿಯಾದಂಥ ಅಲರ್ಟನ್ನು ಘೋಷಣೆ ಮಾಡಿಲ್ಲ. ಯಾವ್ಯಾವ ಜಿಲ್ಲೆಗಳು ಸಾಧಾರಣವಾದಂಥ ಮಳೆ ಆಗೋದು ಅಂತ ನೋಡೋದಾದರೆ ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಹಾವೇರಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ ಇಷ್ಟೂ ಜಿಲ್ಲೆಗಳಿಗೂ ಕೂಡ ಈ ವಾರ ಸಾಧಾರಣವಾದಂಥ ಮಳೆ ಇರುತ್ತೆ. ಇನ್ನು ನಾನು ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದಂಥ ಜಿಲ್ಲೆಗಳು ಯಾವ, ಹವಾಮಾನ ಇಲಾಖೆ ಕೊಟ್ಟಂಥ ಜಿಲ್ಲೆಗಳು ಯಾವ ಅಂದರೆ ಕಲಬುರಗಿ ಮತ್ತು ಬೀದರ್. ಈ ಎರಡು ಜಿಲ್ಲೆಗಳಿಗೆ ಇವತ್ತು ಯೆಲ್ಲೋ ಅಲರ್ಟ್ ಇದೆ, ನಾಳೆ ಯೆಲ್ಲೋ ಅಲರ್ಟ್ ಇದೆ. ಆ ನಂತರ ಯಾವುದೇ ರೀತಿಯಾದಂಥ ಅಲರ್ಟನ್ನು ಘೋಷಣೆ ಮಾಡಿಲ್ಲ. ಅಂದರೆ ನಾಳೆಗೆ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದು ಹವಾಮಾನ ಇಲಾಖೆ ಅಂದಾಜು ಮಾಡ್ತಾ ಇರೋದು. ಇನ್ನು ಉತ್ತರ ಒಳನಾಡು ಆಯಿತು. ದಕ್ಷಿಣ ಒಳನಾಡು ಭಾಗದಲ್ಲಿರುವಂಥ ಜಿಲ್ಲೆಗಳನ್ನು ನೋಡ್ತಾ ಹೋದರೆ ಬಳ್ಳಾರಿ ಭಾಗದಲ್ಲಿ ಏನಾದರೂ ಮಳೆ ಅಲರ್ಟ್ ಇದೆಯಾ ಅಂದರೆ ಇಲ್ಲ, ಮಳೆ ಯಾವುದೇ ರೀತಿಯಾದಂಥ ಅಲರ್ಟ್ ಇಲ್ಲ, ಸಾಧಾರಣವಾದಂಥ ಮಳೆ ಆಗುತ್ತೆ. ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಯಾವುದೇ ರೀತಿಯಾದಂಥ ಮಳೆ ಇಲ್ಲ, ಅಲರ್ಟ್ ಇಲ್ಲ, ಮಳೆ ಇದೆ, ಮಳೆ ಅಲರ್ಟ್ ಇಲ್ಲ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಅಷ್ಟೇ, ಯಾವುದೇ ರೀತಿಯಾದಂಥ ಮಳೆ ಅಲರ್ಟ್ ಇಲ್ಲ, ಆದರೆ ಸಾಧಾರಣವಾದಂಥ ಮಳೆ ಆಗುತ್ತೆ. ಕೆಲವು ಕಡೆಗೆ ಭಾರಿ ಮಳೆ ಆದ್ರೂ ಕೂಡ ಅಚ್ಚರಿ ಪಡೋ ಅವಶ್ಯಕತೆ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ನಾಳೆ ಅಲರ್ಟನ್ನು ಕೊಟ್ಟಿದ್ದಾರೆ, ಯೆಲ್ಲೋ ಅಲರ್ಟ್ ಇರುತ್ತೆ. ನಾಳೆ ಒಂದು ದಿನ ಮಾತ್ರ ಯೆಲ್ಲೋ ಅಲರ್ಟ್ ಕೊಟ್ಟಿರೋದು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ, ಅಂದರೆ ಈ ವಾರದಲ್ಲಿ ಯಾವುದೇ ರೀತಿಯಾದಂಥ ಅಲರ್ಟನ್ನು ಹವಾಮಾನ ಇಲಾಖೆ ಘೋಷಣೆ ಮಾಡಿಲ್ಲ. ಇದು ಹೊರತುಪಡಿಸಿದಂತೆ ಚಿತ್ರದುರ್ಗ, ದಾವಣಗೆರೆ, ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ ಈ ಎಲ್ಲ ಜಿಲ್ಲೆಗಳಿಗೆ ಇವತ್ತಿನಿಂದನೇ ಒಂದು ವಾರಗಳ ಕಾಲ ಯಾವುದೇ ರೀತಿಯಾದಂಥ ಮಳೆ ಅಲರ್ಟನ್ನು ಘೋಷಣೆ ಮಾಡಿಲ್ಲ ಹವಾಮಾನ ಇಲಾಖೆ. ಆದರೆ ಸಾಧಾರಣವಾದಂಥ ಮಳೆ ಆಗ್ಬೋದು, ಕೆಲವು ಕಡೆಗೆ ಭಾರಿ ಮಳೆ ಆದ್ರೂ ಕೂಡ ಆಶ್ಚರ್ಯ ಪಡುವಂತಿಲ್ಲ ಅಂಥೇಳಿ ಹವಾಮಾನ ಇಲಾಖೆ ಮಾಹಿತಿಯನ್ನು ಕೊಡ್ತಾ ಇರೋದು. ಆದರೆ ಶಿವಮೊಗ್ಗ, ಮಲೆನಾಡು ಭಾಗದಲ್ಲಿ ಮಳೆ ಮುಂದುವರೆದಿದೆ. ಬಟ್ ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಬರುವಂಥ ಚಿಕ್ಕಮಗಳೂರಲ್ಲಿ ಮಳೆ ಅಲರ್ಟ್ ಏನು ಘೋಷಣೆ ಮಾಡಿಲ್ಲ. ಆದರೆ ಶಿವಮೊಗ್ಗದಲ್ಲಿ ಮಳೆ ಅಲರ್ಟ್ ಇದೆ, ನಾಳೆನೂ ಕೂಡ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ ಹವಾಮಾನ ಇಲಾಖೆ. ಮಿಕ್ಕುಳಿದಂಥ ದಿನಗಳಲ್ಲಿ ಅಂದರೆ ಈ ವಾರದಲ್ಲಿ ಯಾವುದೇ ರೀತಿಯಾದಂಥ ಮಳೆ ಅಲರ್ಟನ್ನು ಘೋಷಣೆ ಮಾಡಿಲ್ಲ ಹವಾಮಾನ ಇಲಾಖೆ. ಇನ್ನು ತುಮಕೂರು ಮತ್ತು ವಿಜಯನಗರ ಜಿಲ್ಲೆಯಲ್ಲೂ ಕೂಡ ಯಾವುದೇ ರೀತಿಯಾದಂಥ ಮಳೆ ಅಲರ್ಟ್ ಈ ವಾರದಲ್ಲಿ ಇಲ್ಲ, ಆದರೆ ಸಾಧಾರಣವಾದಂಥ ಮಳೆ ಆಗಬಹುದು. ಸೊ ಇದು ಹವಾಮಾನ ಇಲಾಖೆ ಕೊಟ್ಟಂಥ ಮಾಹಿತಿ. ಹಾಗಾದರೆ ಇದು ಉತ್ತರ ಕರ್ನಾಟಕದ ಭಾಗದ ಅಂದರೆ ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಭಾಗದಲ್ಲಿರುವಂಥ ಜಿಲ್ಲೆಗಳನ್ನು ಮಾಹಿತಿಯನ್ನು ಕೊಟ್ವಿ. ಅದರ ಜೊತೆಗೆ ಕರಾವಳಿ ಕರ್ನಾಟಕದ ಭಾಗದ ಮಾಹಿತಿಯನ್ನು ಕೂಡ ಕೊಟ್ವಿ. ಬೆಂಗಳೂರು, ಯಾಕಂದರೆ ದಕ್ಷಿಣ ಒಳನಾಡು ವ್ಯಾಪ್ತಿಯಲ್ಲಿ ಬರುವಂಥ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತಲು ಜಿಲ್ಲೆಗಳಲ್ಲಿ ಏನಾದರೂ ಮಳೆ ಅಲರ್ಟ್ ಇದೆಯಾ ಅಂದರೆ ಖಂಡಿತವಾಗಿ ಕೂಡ ಯಾವುದೇ ರೀತಿಯಾದಂಥ ಮಳೆ ಅಲರ್ಟನ್ನು ಈಗಲೂ ಕೂಡ ಹವಾಮಾನ ಇಲಾಖೆ ಕೊಟ್ಟಿಲ್ಲ. ಅಪ್ಡೇಟ್ ಕೊಟ್ಟಿರುವಂಥ ಮಾಹಿತಿಯಲ್ಲೂ ಕೂಡ ನಾವು ಪರಿಶೀಲನೆ ಮಾಡಿದಾಗ ಮಳೆ ಅಲರ್ಟ್ ಇಲ್ಲ, ಯೆಲ್ಲೋ ಅಲರ್ಟ್ ಇಲ್ಲ, ರೆಡ್ ಅಲರ್ಟ್ ಇಲ್ಲ, ಅಥವಾ ಗ್ರೀನ್ ಏನು ಆರೆಂಜ್ ಅಲರ್ಟ್ ಇಲ್ಲ. ಆದರೆ ಸಾಧಾರಣವಾದಂಥ ಮಳೆ ಆಗುತ್ತೆ, ಹಗುರ ಮಳೆ ಆಗುತ್ತೆ. ಕೆಲವು ಕಡೆಗೆ ಕೆಲವು ಏರಿಯಾಗಳಲ್ಲಿ ಭಾರಿ ಮಳೆ ಆದರೆ ಆಗಬಹುದು ಅಂತೇಳಿ ಅಂದಾಜಿಸಲಾಗ್ತಾ ಇದೆ. ಇದು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತಲು ಇರುವಂಥ ಏರಿಯಾಗಳ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಮಳೆ ಅಲರ್ಟ್ ಇಲ್ಲ ಅಂಥೇಳಿ, ಆದರೆ ಮೋಡ ಕವಿದ ವಾತಾವರಣ ಕಂಟಿನ್ಯೂ ಇದೆ. ಯಾಕಂದರೆ ಕಳೆದ 2 ದಿನಗಳಿಂದನೂ ಕೂಡ ನೋಡಿದ್ರೆ ಮೋಡ ಕವಿದ ವಾತಾವರಣ ಇದೆ, ತುಂತುರು ಮಳೆ ಅಲ್ಲಲ್ಲಿ ಮಳೆ ಆಗ್ತಾ ಇದೆ. ಕೆಲವು ಕಡೆಗೆ ಭಾರಿ ಮಳೆ ಆಗ್ಬೋದು, ಆದರೆ ಭಾರಿ ಪ್ರಮಾಣದ ಮಳೆ ಎಲ್ಲ ಕಡೆಗೂ ಕೂಡ, ಅಂದರೆ ಬೆಂಗಳೂರು ನಗರಾದ್ಯಂತನೂ ಕೂಡ ಅಥವಾ ಬೆಂಗಳೂರು ಗ್ರಾಮಾಂತರ ಆದ್ಯಂತ ಕೂಡ ಮಳೆ ಆಗುತ್ತೆ ಅಂಥೇಳಿ ಮಳೆ ಅಲರ್ಟನ್ನು ಹವಾಮಾನ ಇಲಾಖೆ ಕೊಟ್ಟಿಲ್ಲ. ಇದು ಒಂದು ವಾರಗಳ ಕಾಲ ರಾಜ್ಯದಲ್ಲಿ ಕರಾವಳಿ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ಮಳೆ ಆಗುತ್ತೆ, ದಕ್ಷಿಣ ಒಳನಾಡಿನಲ್ಲಿ ಮತ್ತು ಉತ್ತರ ಒಳನಾಡಿನಲ್ಲಿ ಯಾವ ರೀತಿ ಮಳೆ ಆಗುತ್ತೆ, ಎಸ್ಪೆಷಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಏನಾದರೂ ಮಳೆ ಇದೆಯಾ, ಅದರ ಮಾಹಿತಿಯನ್ನು ನಿಮಗೆ ಹವಾಮಾನ ಇಲಾಖೆ ಕೊಟ್ಟಂಥ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.